ಮಾಧ್ಯಮದ ಸ್ನೇಹಿತರೆ, ಪ್ರಪ್ರಥಮವಾಗಿ ನಾನು ಈ ಕ್ಷೇತ್ರದ ಶಾಸಕರು ಆತ್ಮೀಯರಾದಂಥ ಉದಯಗೌಡರನ್ನು ಅಭಿನಂದಿಸಲಿಕ್ಕೆ ಇಷ್ಟಪಡ್ತೇನೆ. ಕಾರಣ ಅದು ಇಷ್ಟೇ, ಕಾಂಗ್ರೆಸ್ ಪಕ್ಷ ಸ್ಥಾಪನೆಯಾಗಿ ಸುಮಾರು 140 ವರ್ಷಗಳ ಇತಿಹಾಸ ಇದೆ. 1885ನೇ ಇಸ್ವಿನಲ್ಲಿ ಸ್ಥಾಪನೆಯಾದಂಥ ಕಾಂಗ್ರೆಸ್ ಪಕ್ಷಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 480 ಬ್ಲಾಕ್ ಕಾಂಗ್ರೆಸ್ ಕಚೇರಿಗಳಿದ್ದಾವೆ. ಅವೆಲ್ಲವೂ ಕೂಡ ಬಾಡಿಗೆ ಕಟ್ಟಡದಲ್ಲಿ ಮತ್ತು ಲೀಸ್ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಸನ್ಮಾನ್ಯ ರಾಹುಲ್ ಗಾಂಧಿಯವರು ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ನಾಯಕರಂತ DK Shivakumar ಅವರಿಗೆ ಕರ್ನಾಟಕ ರಾಜ್ಯದಲ್ಲಿ 100 ಬ್ಲಾಕ್ ಕಾಂಗ್ರೆಸ್ ಕಚೇರಿಯನ್ನು ಸ್ವಂತ ಕಟ್ಟಡದಲ್ಲಿ ಕಟ್ಟಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ರು. ಆ ಸೂಚನೆಯನ್ನ DK Shivakumar ಅವರು ಸುಮಾರು 140 ಕಾಂಗ್ರೆಸ್ ಶಾಸಕರಿರ್ತಕ್ಕಂಥ ಈ ರಾಜ್ಯ ಸರ್ಕಾರದ ಶಾಸಕರುಗಳಿಗೆ ಮತ್ತು ಸಚಿವರುಗಳಿಗೆ ಸೂಚನೆಯನ್ನು ಕೊಟ್ಟಿದ್ರು. ಅದರಲ್ಲಿ ಕೇವಲ 8 ಜನ ಶಾಸಕರುಗಳು ಮಾತ್ರ ಸ್ವಂತ ನಿವೇಶನವನ್ನ ಕಾಂಗ್ರೆಸ್ ಭವನ ಟ್ರಸ್ಟ್ಗಳಿಗೆ ಬರೆದು ಕೊಟ್ಟಿರುವಂತಹ ನಿದರ್ಶನಗಳಿದ್ದಾವೆ. ಅದರಲ್ಲಿ ನಮ್ಮ ಉದಯಗೌಡರು ಕೂಡ ಮೊನ್ನೆ 6,000 ಅಡಿ ವಿಸ್ತೀರ್ಣದ ಸುಮಾರು 2.5 ಕೋಟಿ ಬೆಲೆ ಬಾಳುವಂತ ಆಸ್ತಿಯನ್ನ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಗೆ ಸನ್ಮಾನ್ಯ DK Shivakumar ಅವರು ಬಂದು ಮೊನ್ನೆ ಕಾಂಗ್ರೆಸ್ ಪಕ್ಷದ ಹೆಸರಿಗೆ ನೋಂದಾಯಿಸಿಕೊಟ್ಟಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಎರಡನೇದು ಏನು, ಮೈಸೂರು ಸಂಸ್ಥಾನದಲ್ಲಿ 1952ರಲ್ಲಿ ಚುನಾವಣಾ ರಾಜಕಾರಣ ಪ್ರಾರಂಭ ಆಗ್ತದೆ. ಚುನಾವಣಾ ರಾಜಕಾರಣ ಪ್ರಾರಂಭವಾಗಿ Maddur ಇನಲ್ಲಿ 1952ರಿಂದ ಇಲ್ಲಿವರೆಗೆ 18 ಜನ ಶಾಸಕರು ಈ Maddur ಕ್ಷೇತ್ರವನ್ನ ಆಳ್ವಿಕೆ ಮಾಡಿ ನಡೆಸಿ ಹೋಗಿದ್ದಾರೆ. ಉದಯಗೌಡರು 18ನೇ ಶಾಸಕರು Maddur ಇಗೆ. SM Krishna ಸಾಹೇಬರ ಅವಧಿನಲ್ಲಿ ಬಿಟ್ರೆ ಏನು ಇವಾಗ 28ನೇ ತಾರೀಕು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಮತ್ತೆ 16 ಜನ ಸಚಿವರು Maddur ಕ್ಷೇತ್ರಕ್ಕೆ ಬಂದು ಸುಮಾರು 1200 ಕೋಟಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಉದ್ಘಾಟನೆಯನ್ನ ನೆರವೇರಿಸ್ತಕ್ಕಂಥದ್ದು ಇದೇ ಪ್ರಥಮ ಬಾರಿಗೆ ಅನ್ನುವಂಥದ್ದನ್ನ ಇತಿಹಾಸದ ಪುಟವನ್ನು ತೆಗೆದು ನೋಡಿದಾಗ ಅದು ಗೊತ್ತಾಗ್ತದೆ. 18ನೇ ಶಾಸಕರಾಗಿ ಸುಮಾರು 2 ವರ್ಷಗಳ ಅವಧಿನಲ್ಲಿ, ಅತ್ಯಂತ ಕಡಿಮೆ ಅವಧಿನಲ್ಲಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳನ್ನ ಮನವೊಲಿಸಿ Maddur ಇನಲ್ಲಿ ಅಭಿವೃದ್ಧಿ ಕಾರ್ಯಗಳಾಗಿಲ್ಲ, ಯಾವ ಊರಿಗೋದ್ರೂ ಕೂಡ ರಸ್ತೆ ಆಗಿಲ್ಲ, ಚರಂಡಿ ಆಗಿಲ್ಲ, ಕುಡಿಯೋ ನೀರಿನ ಸಮಸ್ಯೆ ಇದೆ ಅನ್ನುವಂಥದ್ದನ್ನ ಇಬ್ಬರು ನಾಯಕರುಗಳಿಗೆ ಮನವರಿಕೆ ಮಾಡಿಕೊಟ್ಟು ಸುಮಾರು 1200 ಕೋಟಿಗೂ ಹೆಚ್ಚು ಹಣವನ್ನ ತಂದು ಇವತ್ತು ಅಭಿವೃದ್ಧಿಯನ್ನು ಮಾಡಿರ್ತಕ್ಕಂಥದ್ದನ್ನ ನಾವು ನೀವೆಲ್ಲ ಕಣ್ಣಾರೆ ನೋಡ್ತಾ ಇದ್ದೀವಿ. ಅದು ಕಾವೇರಿ ನೀರಾವರಿ ನಿಗಮ ಇರ್ಬೋದು, ಚಾಮುಂಡೇಶ್ವರಿ ವಿದ್ಯುತ್ ನಿಗಮದಿಂದ ಇರ್ಬೋದು, ಸಣ್ಣ ನೀರಾವರಿ ನಿಗಮದಿಂದ ಇರ್ಬೋದು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಇಲಾಖೆಯಿಂದ ಇರ್ಬೋದು, ಸಣ್ಣ ನೀರಾವರಿಯಿಂದ ಇರ್ಬೋದು, ಇನ್ನು ಸಮಾಜ ಕಲ್ಯಾಣ ಇಲಾಖೆಯಿಂದ ಇರ್ಬೋದು, ಕಂದಾಯ ಇಲಾಖೆಯಿಂದ ಇರ್ಬೋದು, ಯಾವ ಇಲಾಖೆಯಿಂದ ಏನೆಲ್ಲ ಅನುದಾನವನ್ನು ತರ್ಬೋದು ಅನ್ನುವಂಥದ್ದನ್ನ ಶಾಸಕರು ಹೊಸಬ್ರಾದ್ರೂ ಕೂಡ ಅಭಿವೃದ್ಧಿಯಲ್ಲಿ ಬಹಳ ಮುಂಚೂಣಿನಲ್ಲಿದ್ದಾರೆ. ಪ್ರಗತಿಯತ್ತ Maddur ಇವತ್ತು ಸಾಗ್ತಾ ಇದೆ. ಮತ್ತೆ ಹಠಕ್ಕೆ ಬಿದ್ದು ಮಾನ್ಯ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಮನವೊಲಿಸಿ Maddur ಪುರಸಭೆಯನ್ನ ನಗರಸಭೆಗೆ ಮೇಲ್ದರ್ಜೆಗೇರಿಸತಕ್ಕಂಥದ್ದು ಸಾಮಾನ್ಯ ವಿಚಾರ ಅಲ್ಲ, ಅದು ಅತ್ಯಂತ ಸಂತೋಷವಾದಂಥ ವಿಚಾರ. ಮುಂದಿನ ಇದು ಇವಾಗ ನಿಮಗೆ ಗೊತ್ತಾಗಲ್ಲ, ಮುಂದಿನ ದಿನಗಳಲ್ಲಿ ನೂರಾರು ಕೋಟಿ ಅನುದಾನ ಈ ಭಾಗಕ್ಕೆ ಬರ್ತದೆ. Maddur ಮತ್ತೆ ಸುತ್ತಮುತ್ತಲ ಹಳ್ಳಿಗಳು ಪ್ರಗತಿಯತ್ತ ಸಾಗ್ತವೆ. ಇದು ಉದಯಗೌಡರ ಸಾಧನೆಯ ಎರಡು ಸಾರ್ಥಕ ವರ್ಷಗಳು ಅಂತಕ್ಕಂಥದ್ದನ್ನು ನಾವೆಲ್ಲರೂ ಭಾವಿಸಬೇಕಾಗ್ತದೆ. ಈಗ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅನೇಕ ಸಚಿವ ಸಂಪುಟದ ಸದಸ್ಯರುಗಳು ಬರ್ತಾ ಇದ್ದಾರೆ. ಇದು ಸಾಧನಾ ಸಮಾವೇಶ ಅನ್ನೋದಕ್ಕಿಂತ ಹೆಚ್ಚಾಗಿ ಮುಂದೆ ಬರ್ತಕ್ಕಂಥ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಯಾವುದೇ ಕ್ಷಣದಲ್ಲಿ ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಘೋಷಣೆ ಆಗ್ತವೆ. ಏನು ಎಲ್ಲಾ ಸ್ಥಾನಗಳನ್ನು ಕೂಡ ಇವತ್ತು Maddur ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆಲ್ಲಬೇಕು, ತಾಲೂಕು ಪಂಚಾಯತ್ ಕೂಡ ಕಾಂಗ್ರೆಸ್ ಅಧಿಕಾರ ಹಿಡಿಬೇಕು, ಜಿಲ್ಲಾ ಪಂಚಾಯತ್ ಕೂಡ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು. ಆ ಮುಖಾಂತರ ಉದಯಗೌಡರಿಗೆ ಶಕ್ತಿಯನ್ನ ತಾವೆಲ್ಲರೂ ತುಂಬಬೇಕಾಗ್ತದೆ. ಅವತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಆ ಜನಸ್ತೋಮವನ್ನು ನೋಡಿ ಬಾಕಿ ಉಳಿದಿರ್ತಕ್ಕಂಥ ಉದಯಗೌಡರಿಗೆ ಪಟ್ಟಿ ಮಾಡ್ಕೊಂಡಿದ್ದಾರೆ. ಆ ಪಟ್ಟಿ ಮಾಡ್ಕೊಂಡಿರುವಂತಹ ಅಭಿವೃದ್ಧಿ ಕಾರ್ಯಗಳಿಗೆ ಹೆಚ್ಚಿನ ಅನುದಾನವನ್ನು ಘೋಷಣೆ ಮಾಡಿಕೊಡುವ ರೀತಿಯಲ್ಲಿ ಜನಸ್ತೋಮ ಇವತ್ತು ಉಪಸ್ಥಿತರಿರಬೇಕಾಗ್ತದೆ. ಜೊತೆಗೆ ಏನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ 5 ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿ ಜಾರಿಗೊಳಿಸಿದ್ದಾರೆ ನಮ್ಮ ನಾಯಕರಾದಂತ ಸಿದ್ದರಾಮಯ್ಯ ಅವರು, ಡಿ.ಕೆ. ಶಿವಕುಮಾರ್ ಅವರು. ಈ ಗ್ಯಾರಂಟಿ ಸರ್ಕಾರದ ಈ ಗ್ಯಾರಂಟಿ ನಾಯಕರುಗಳು ಏನು ಮಂಡ್ಯ ಜಿಲ್ಲೆಯಲ್ಲಿ 4,48,000 ಮಹಿಳೆಯರಿಗೆ 21 ತಿಂಗಳು 2,000 ರೂಪಾಯಿ ಹಣ ಬಂದಿದೆ. ಒಬ್ಬ ಮಹಿಳೆಗೆ ಸುಮಾರು 42,000 ರೂಪಾಯಿ ಹಣ ಕುಟುಂಬದ ಯಜಮಾನಿಯ ಅಕೌಂಟ್ಗೆ ನೇರವಾಗಿ ಬಂದಿದೆ. ಒಂದು ಕುಟುಂಬಕ್ಕೆ ಇದುವರೆಗೆ 25 ತಿಂಗಳು ಸರ್ಕಾರ ಆಗಿದ್ರು ಕೂಡ 21 ತಿಂಗಳು ಹಣ ನೇರವಾಗಿ ಅವರ ಖಾತೆಗೆ ಬಂದಿದೆ. ಸುಮಾರು 15.5 ಕೋಟಿಗೂ ಹೆಚ್ಚು ಮಹಿಳೆಯರು ಟಿಕೆಟ್ ಅನ್ನ ತಗೊಂಡಿದ್ದಾರೆ KSRTC bus.
ಮತ್ತೆ 4,84,000 ಮನೆಗಳಿಗೆ ಉಚಿತವಾದಂತಹ ಕರೆಂಟ್ ಇವತ್ತು ನಮ್ಮ ಸರ್ಕಾರ ಕೊಡ್ತದೆ. ಈ ಎಲ್ಲ ಗ್ಯಾರಂಟಿ ಸ್ಕೀಮ್ಗಳನ್ನ ನಮ್ಮ ವಿರೋಧ ಪಕ್ಷದ ನಾಯಕರುಗಳು, ಬಿಜೆಪಿಯವರು ಮತ್ತೆ ಜೆಡಿಎಸ್ ವಿಧಾನಸಭೆಯಲ್ಲಿ ಮತ್ತೆ ವಿಧಾನ ಪರಿಷತ್ತಲ್ಲಿ ಮತ್ತೆ ಸದನದ ಹೊರಗಡೆ ಈ ಗ್ಯಾರಂಟಿ ಯೋಜನೆಗಳನ್ನ ಟೀಕೆ ಮಾಡ್ತಾರೆ.